ಎಲ್ಲರಿಗೂ ನಮಸ್ಕಾರ. ಇದು ಸರಾಸರಿ ಹೇಗೆ ಕಂಡುಹಿಡಿಯುವುದು ಎಂಬುದರ ಬಗ್ಗೆ ಇವತ್ತಿನ ಈ ದಿನದ ವಿಷಯದಲ್ಲಿ ನೋಡೋಣ. ಸರಾಸರಿ ಕಂಡಿ ಕಂಡುಹಿಡಿಯಲು ಕೊಟ್ಟಿರುವ ಕೊಟ್ಟಿರುವ ಎಲ್ಲ ಕೊಟ್ಟಿರುವ ಎಲ್ಲ ಸಂಖ್ಯೆಗಳನ್ನು ಸಂಖ್ಯೆಗಳನ್ನು ಕೂಡಬೇಕು, ಅಂದರೆ ಕೂಡಿಸಬೇಕು. ಬರುವ ಕೂಡಿಸಿದ ಮೇಲೆ ಬರುವಂತಹ ಮೊತ್ತ ಬರುವ ಮೊತ್ತವನ್ನು ಸರಾಸರಿ ಕಂಡುಹಿಡಿಯಲು ಕೊಟ್ಟಿರುವ ಎಲ್ಲ ಸಂಖ್ಯೆಗಳನ್ನು ಕೂಡಬೇಕು. ಬರುವ ಮೊತ್ತ ಕೂಡಿಸಿದ ನಂತರ ಬರುವ ಮೊತ್ತವನ್ನು ಅಂಶದ ಅಂಶದ ಸ್ಥಾನದಲ್ಲಿ ಈ ಭಿನ್ನರಾಶಿ ಸಂಖ್ಯೆಗಳನ್ನು ತಗೋ ತೆಗೆದುಕೊಂಡಾಗ ಮೇಲೆ ಬರುವಂಥ ಸಂಖ್ಯೆಗೆ ಅಂಶ ಅಂತ ಹೇಳ್ತೀವಿ. ಸೊ ಆ ಅಂಶದ ಸ್ಥಾನದಲ್ಲಿ ಆ ಕೂಡಿಸಿ ಬಂದಿರುವಂತಹ ಸಂಖ್ಯೆಯನ್ನು ಬರೆದುಕೊಳ್ಳಬೇಕು. ನಂತರ ನಂತರ ಕೊಟ್ಟಿರುವ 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 ಸಂಖ್ಯೆಗಳ ಸಂಖ್ಯೆಗಳು ಅಂದರೆ ನಮಗೆ ಎಷ್ಟು ಸಂಖ್ಯೆಗಳನ್ನು ಕೊಟ್ಟಿರುತ್ತಾರೋ ಆ ಎಲ್ಲ ಸಂಖ್ಯೆಗಳು ಒಟ್ಟು ಕೊಟ್ಟಿರುವ ಸಂಖ್ಯೆಗಳು ಒಟ್ಟು ಎಷ್ಟು ಇವೆ ಎಂದು ಎಣಿಸಿ ಅದನ್ನು ಛೇದದಲ್ಲಿ ಅದನ್ನು ಛೇದದ ಸ್ಥಾನದಲ್ಲಿ ಅಥವಾ ಛೇದದಲ್ಲಿ ಬರೆದುಕೊಳ್ಳಬೇಕು ಬರೆದುಕೊಳ್ಳಬೇಕು. ನಂತರ ಭಾಗಿಸಿ ಭಾಗಿಸಬೇಕು. ಅಂದ ಅಂದರೆ ಅಂಶದಲ್ಲಿ ಕೊಟ್ಟಿರುವ ಮೊತ್ತ ಮೊತ್ತದ ಸಂಖ್ಯೆ ಕೆಳಗಡೆ ಒಟ್ಟು ಎಷ್ಟು ಸಂಖ್ಯೆಗಳೆಂಬುದನ್ನು ಬರೆದುಕೊಂಡು ನಂತರ ನಾವು ಭಾಗಿಸಬೇಕು. ಭಾಗಿಸಿದಾಗ ಈ ಭಾಗಿಸಿದಾಗ ಬರುವ ಬರುವ ಮೊ ಭಾಗಲಬ್ಧ ಭಾಗಲಬ್ಧವನ್ನು ಆ ನಾವು ಸರಾಸರಿ ಅಂತ ಹೇಳ್ತೀವಿ. ಆ ಭಾಗದಲ್ಲಿ ಬರುವ ಭಾಗಲಬ್ಧವೇ ಸರಾಸರಿ ಆಗಿರುತ್ತದೆ. ಇದಕ್ಕೆ ನಾವು ಒಂದು ಉದಾಹರಣೆಗಳೊಂದಿಗೆ ನೋಡೋಣ. ಸರಾಸರಿಯನ್ನು ಹೇಗೆ ನಾವು ಕಂಡುಹಿಡಿಯೋದು, ಯಾವ ಥರ ಅದನ್ನು ಕಂಡುಹಿಡಿಯೋದು ಅನ್ನೋದಕ್ಕೆ ನಾನೀಗ ಒಂದು ಉದಾಹರಣೆಯನ್ನು ತೆಗೆದುಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಉದಾಹರಣೆಯೊಂದಿಗೆ ನಾವೀಗ ಹೋಗೋಣ. ಉದಾಹರಣೆ ಎರಡು, ಐದು, ಒಂಬತ್ತು, ಎಂಟು ಮತ್ತು ಆರು. ಆರರ ಸರಾಸರಿ ಎಷ್ಟು? ಇದು ನಮ್ಮ ಪ್ರಶ್ನೆ. ನಮಗೆ ಈ ಥರ ಒಂದು ಪ್ರಶ್ನೆಯನ್ನು ಕೇಳಿದರೆ ಎರಡು, ಐದು, ಒಂಬತ್ತು, ಎಂಟು ಮತ್ತು ಆರರ ಸರಾಸರಿ ಎಷ್ಟು ಅಂತ ನಮ್ಮನ್ನು ಪ್ರಶ್ನೆ ಬಂದಾಗ ಇದಕ್ಕೆ ಪರಿಹಾರ ಮೊದಲಿಗೆ ಸರಿ ಸರಾಸರಿಯ ಸೂತ್ರವನ್ನು ನಾವು ಬರೆದುಕೊಳ್ಳೋಣ. ಸರಾಸರಿ ಈಗ ಈಕ್ವಲ್ಸ್ ಕೊಟ್ಟಿರುವ ಕೊಟ್ಟಿರುವ ಎಲ್ಲ ಸಂಖ್ಯೆಗಳ ಮೊತ್ತ ಕೊಟ್ಟಿರುವ ಎಲ್ಲ ಸಂಖ್ಯೆಗಳ ಮೊತ್ತ ಬಾಗಿಲೆ ಕೊಟ್ಟಿರುವ ಎಲ್ಲ ಸಂಖ್ಯೆಗಳ ಮೊತ್ತ ಬಾಗಿಲೆ ಒಟ್ಟು ಸಂಖ್ಯೆಗಳು, ಅಂದರೆ ಎಷ್ಟು ಆ ಸಂಖ್ಯೆಗಳಿದಾವೋ ಅಷ್ಟು. ಈಗ ಮುಂದೆ ನೋಡೋಣ. ಕೊಟ್ಟಿರುವ ಎಲ್ಲ ಸಂಖ್ಯೆಗಳ ಮೊತ್ತ ಅಂದರೆ ಎರಡು, ಐದು, ಒಂಬತ್ತು, ಎಂಟು ಮತ್ತು ಆರನ್ನು ನಾವು ಕೂಡಿಸ್ಕೋಬೇಕು. ಇಲ್ಲಿ ನಾನು ಬರಿ ಬರಿತಾ ಇದ್ದೀನಿ. ಮೊದಲಿಗೆ ಟೂ ಎರಡು ಪ್ಲಸ್ ಐದು ಪ್ಲಸ್ ಒಂಬತ್ತು ಪ್ಲಸ್ ಎಂಟು ಪ್ಲಸ್ ಆರು. ಸೊ ಈ ಎಲ್ಲ ಸಂಖ್ಯೆಗಳನ್ನು ನಾವು ಕೂಡಬೇಕು. ಕೆಳಗಡೆ ಒಟ್ಟು ಸಂಖ್ಯೆ ಅವೆಷ್ಟಿದಾವೆ ಎಣಿಸ್ಕೊಳ್ಬೇಕು. ಎರಡು, ಒಂದು, ಎರಡು, ಐದು, ಒಂಬತ್ತು, ಎಂಟು, ಆರು, ಒಟ್ಟು ಐದು ಸಂಖ್ಯೆಗಳಿದಾವೆ. ಹಾಗಾಗಿ ಒಟ್ಟು ಸಂಖ್ಯೆ ಐದು. ಈ ಮೇಲಿರುವಂಥ ಅಂಶದಲ್ಲಿರುವಂಥ ಸಂಖ್ಯೆಗಳನ್ನು ಕೂಡಿಸೋಣ. ಎರಡು, ಐದು, ಏಳು, ಒಂಬತ್ತು, ಮೂವತ್ತು, ಟು ಒಟ್ಟು ಮೂವತ್ತು. ಇದು ಕೆಳಗಡೆ ಐದು, ಭಾಗಿಸಿದಾಗ ಐದ ಒಂದಲೇ ಐದು ಆರಲೆ. ಸೊ ಸರಾಸರಿ ಇದು ಸರಾಸರಿ ಆರು ಬರುತ್ತದೆ. ಈ ಥರವಾಗಿ ನಾವು ಸರಾಸರಿಯನ್ನು ಕಂಡುಹಿಡಿಯಬೇಕು. ಹಾಗೆ ನಾವು ಇನ್ನೊಂದು ಉದಾಹರಣೆಯೊಂದಿಗೆ ನೋಡೋಣ. ಉದಾಹರಣೆ ಎರಡನ್ನು ನಾನೀಗ ತೆಗೆದುಕೊಳ್ತಾ ಇದ್ದೀನಿ. ಉದಾಹರಣೆ ಎರಡು, ಮೊದಲ ನಾಲ್ಕು ಸಂಖ್ಯೆಗಳ ಸರಾಸರಿ ಎಷ್ಟು? ಇದು ನಮ್ಮ ಎರಡನೆಯ ಪ್ರಶ್ನೆ. ಮೊದಲ ನಾಲ್ಕು ಸಂಖ್ಯೆಗಳ ಸರಾಸರಿ ಎಷ್ಟು? ಪರಿಹಾರ ನೋಡೋಣ. ಇದರಲ್ಲಿ ಮೊದಲ ನಾಲ್ಕು ಸಂಖ್ಯೆಗಳು ಅಂದರೆ ನಮಗೆ ಒಂದು, ಎರಡು, ಮೂರು ಮತ್ತು ನಾಲ್ಕು. ಸೊ ಈ ನಾಲ್ಕು ಸಂಖ್ಯೆಗಳ ಸರಾಸರಿಯನ್ನು ನಾನು ಇಲ್ಲಿ ತೆಗೆದುಕೊಳ್ತಾ ಇದ್ದೀನಿ. ಒಟ್ಟು ನಾಲ್ಕು ಸಂಖ್ಯೆಗಳಿದಾವೆ. ಸರಾಸರಿಯ ಸೂತ್ರವನ್ನು ಬರೆದುಕೊಳ್ಳೋಣ. ಸರಾಸರಿ is equal to ಸರಾಸರಿ ಈಕ್ವಲ್ ಟು ಕೊಟ್ಟಿರುವ ಕೊಟ್ಟಿರುವ ಎಲ್ಲ ಸಂಖ್ಯೆಗಳ ಮೊತ್ತ ಸಂಖ್ಯೆಗಳ ಮೊತ್ತ ಬಾಗ್ಲೆ ಒಟ್ಟು ಸಂಖ್ಯೆಗಳು ಅಥವಾ ಒಟ್ಟು ಸಂಖ್ಯೆ. ಮುಂದಿನ ಇದನ್ನು ನಾವು ಸೂತ್ರದಲ್ಲಿ ತೆಗೆದುಕೊಂಡಾಗ ಕೊಟ್ಟಿರುವ ಎಲ್ಲ ಸಂಖ್ಯೆಗಳು ಅಂದರೆ ಒಂದು, ಎರಡು, ಮೂರು ಮತ್ತು ನಾಲ್ಕು, ಅದನ್ನು ನಾನು ಬರೆದುಕೊಳ್ತಾ ಇದ್ದೀನಿ. ಸೊ ಒಟ್ಟು ಸಂಖ್ಯೆ ಒಟ್ಟು ಎಷ್ಟಿದಾವೆ? ನಾಲ್ಕು ಸಂಖ್ಯೆಗಳಿದಾವೆ. ಮೇಲಿನ ಎಲ್ಲ ಸಂಖ್ಯೆಗಳನ್ನ ಕೂಡೋಣ. ಮೂರು ಮೂರು ಆರು ನಾಲ್ಕು ಹತ್ತಾಯಿತು, ಕೆಳಗಡೆ ನಾಲ್ಕಾಯಿತು. ಇದನ್ನು ನಾವು ಸಂಕ್ಷಿಪ್ತ ರೂಪಕ್ಕೆ ತರೋಣ. ಎರಡು ಎರಡಲೆ ಎರಡು ಐದು, ಎರಡು ಐದಲೇ ಎರಡು ಅಲ್ಲ ಅದು, ಎರಡು ಒಂದಲೇ ಎರಡು ಐದಲೇ. ಮತ್ತು ಸಿಂಪ್ಲಿಫೈ ಮಾಡೋಣ. ಎರಡು ಒಂದಲೇ ಎರಡು ಪಾಯಿಂಟ್ ಫೈವ್ ಎರಡು ಬಿಂದು ಐದು ಆಗುತ್ತೆ. ಅದೇ ಬೇಕಾದರೆ ಭಾಗಿಸಿ ನೋಡಿ. ಸೊ ಇದರ ಸರಾಸರಿ ನಮಗೆ ಎರಡು ಬಿಂದು ಐದು ಉತ್ತರ ನಮಗೆ ಸಿಗುತ್ತೆ. ಈ ಥರವಾಗಿ ನಾವು ಸರಾಸರಿಯನ್ನು ಕಂಡುಹಿಡಿಯಬೇಕು. ಈ ಎಲ್ಲರಿಗೂ ಧನ್ಯವಾದಗಳು.